ಗೈಸ್, ಇಲ್ಲಿ ಗಮನಿಸ್ತಾ ಇದ್ದೀರಾ? ಸ್ಕ್ವಿರಿಲ್ಲು ಅದು ಗರಿ ಮೇಲೆ ಓಡಾಡ್ತಿದೆ. ಆಗಲೇ ತಿಂತಾಯಿತ್ತು. ನಾನು ಕ್ಯಾಪ್ಚರ್ ಆಗಿದೆ ಅಂದ್ಕೊಂಡು ಕೊಟ್ಟರೆ ಕ್ಯಾಪ್ಚರ್ ಆಗಿಲ್ಲ. ಬಂತು ನೋಡಿ, ತಿಂತಾ ಇದೆ ಈಗ. ಕಾಣಿಸ್ತಿದೆಯಾ? ನನಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ನಾನು ಹಾಕಿರೋದು ಯಾವ್ದಾರು ತಿಂದುಬಿಟ್ರೆ ನನಗೆ ತೃಪ್ತಿ ಆಗುತ್ತೆ, ನಾನು ಹಾಕಿದ್ದಕ್ಕೂ ಸಾರ್ಥಕ ಆಯಿತು ಅಂತ, ತಿಂತಾ ಇದ್ದಾವಲ್ಲ ಅಂತ. ನೋಡಿ, ತಿಂತಾ ಇದೆ. ಝೂಮ್ ಮಾಡಿದ್ದೀನಿ. ಏನೇ ಝೂಮ್ ಮಾಡಿದ್ರೂ ಅಷ್ಟು ಕ್ಲಿಯರ್ ಕಾಣಲ್ಲ. ಅದು ಸ್ವಲ್ಪ ಶೇಕ್ ಮಾಡಬೇಕು. ಶೇಕ್ ಮಾಡ್ತಾಯಿದ್ರೆ ಕಾಣುತ್ತೆ. ಮೊಸರನ್ನ ಹಾಕಿದ್ದೆ ಬೆಳಗ್ಗೆ, ಮೊಸರು ಹಾಲಿತ್ತು, ಅದನ್ನು ಕಲಸಿ ಹಾಕಿದ್ದೆ. ನೋಡಿ, ಸ್ಕ್ವಿರಿಲು ತಿಂತಾ ಇದೆ. ಹೊಡೋಯ್ತು ಈಗ, ನೋಡಿದ್ರಾ? ಇಲ್ಲೆಲ್ಲ ಸ್ಕ್ವಿರಿಲೇ ಜಾಸ್ತಿ. ನಾವು ಮೊದಲಿದ್ದೆಲ್ಲ ಅಲ್ಲಿ ಬರೀ ಕಾಗೆಗಳು ತಿನ್ನೋವು, ಈಗ ಸ್ಕ್ವಿರಿಲು ನಾಯಿ ಅಷ್ಟೆ. Thank god. Guys, ಸಂಕ್ರಾಂತಿಗೆ ಎಲ್ಲನೂ ಉರಿತಾ ಇದೆ, ಎಳ್ಳು ಎಲ್ಲ. ನಾಳೆ ಸಂಕ್ರಾಂತಿಗೆಲ್ಲ ಉರಿತಾ ಇದ್ದೆ, ಕಡಲೆ ಬೀಜ, ಕಡಲೆ ಎಳ್ಳು ಎಲ್ಲ. ಗೈಸ್, ಇದು ಸಂಕ್ರಾಂತಿ ಎಳ್ಳು ನಾನೇ ಮಾಡಿದ್ದೀನಿ. ಒಂದು 3 ಮನೆಗೆ ಹಂಚ್ಬೇಕಷ್ಟೆ. ಬರೀ ಅಷ್ಟೇ ಅಷ್ಟೇ ಏನಾದರೂ ಬರ್ತೈತಿ. ಗೈಸ್, ಹುರುಳಿಕಾಳನ್ನ ಕ್ಲೀನ್ ಮಾಡ್ತಾಯಿದ್ದೆ. ಅಲಸಂದೆ ಕಾಳು, ಹೆಸರು ಕಾಳು, ಹುರುಳಿಕಾಳು ಇಷ್ಟನ್ನು ನೆನೆಸ್ಬಿಟ್ಟು ಮೊಳಕೆ ಕಟ್ಟಬೇಕು. ಇದಕ್ಕೆ ಸೊಪ್ಪು ಹಾಕಿ ಬಸ್ಸಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹುರುಳಿಕಾಳಲ್ಲಿ ಮೊಳಕೆ ಕಟ್ಟಿದ್ರಂತೂ ಆ ಬಸ್ಸಾರಂತೂ ಸಖತ್ತಾಗಿರುತ್ತೆ. ಹುರುಳಿಕಾಳಂತೂ ತುಂಬಾ ಟೇಸ್ಟಿ. ಅದರಲ್ಲಿ ಏನು ಮಾಡಿದ್ರು ಚೆನ್ನಾಗಿ ಆಗುತ್ತೆ. ನಾನಂತೂ ಒಂದು ವೀಕು ತರಕಾರಿ ಮಾಡಿದ್ರೆ ಒಂದು ವೀಕು ಸೊಪ್ಪು, ಇನ್ನೊಂದು ವೀಕು ಕಾಳು ಹೀಗೆ ಬಳಸ್ತೀನಿ. ನೆನೆಸಿದ್ದಾಯಿತು. ಗೈಸ್, ಮೊಳಕೆ ನೋಡಿ, ಮೊಳಕೆ ಬಂದಿದೆ. ನಿನ್ನೆ ಕಟ್ಟಿದ್ದೆ, ಮೊಳಕೆ ಬಂದಿದೆ. ಏನೇ ಪುಟ?
ಎಳ್ಳು ಬೆಲ್ಲ ತಿಂದಿದ್ನ, ಅದು ಖಾಲಿ ಮಾಡಿಬಿಟ್ಟೆ. ವೀಡಿಯೋ ಮಾಡ್ತಾ ಮಾಡ್ತಾ ಅದು ರೀಲ್ಸ್ ಮಾಡೋಣ ಅಂದ್ಕೊಂಡು ಮಾಡಿದೆ, ಆಗಲಿಲ್ಲ. ಚೂರು ಎಳ್ಳು ಬೆಲ್ಲ ಕೊಡಲಿ.
ಖಾಲಿ.
ಏಯ್, ಎಳ್ಳು ಬೆಲ್ಲ ಕೊಡೋಕೆ ಹಂಗೆ ಮಾಡಬಾರ್ದು ಅಕ್ಕ.
ಖಾಲಿ ಬರೈತಿ.
ಅಕ್ಕ ಬಾಂಡ್ ಮಾಡಿರೋದು ಎಳ್ಳು ಬೆಲ್ಲ ಅಕ್ಕನಿಗೆ ಕೊಡೋಕೆ ಇದು ಮಾಡ್ತೀಯ?
ಓವರ್ ಮಾಡ್ಬಿಡ್ತೀಯಲ್ಲ, ಅದಕ್ಕೂ ಬೇಕಂತ.
ಓವರಲ್ಲ, ನಾನಿರೋದು ಹೆಂಗೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಬೇಕು ಅಂತ ಹೇಳ್ತಾರೆ. ಇವಳು ನಾನು ಓವರು ಅಂತವಳೆ. ಹ್ಯಾಪಿ ಸಂಕ್ರಾಂತಿ ಗೈಸ್. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಓಕೆ, ಲೈವ್ ಹೋಗೋಣ ಅಂದರೆ ಕಣ್ಣು ಬರುತ್ತೆ, ಕೆಲಸ ಬಿಡ. ವಯಸ್ಸು ಏನು ಗೊತ್ತಾ, ಹೊಸ ಸೀರೆ ಇತ್ತು, ಮೈಸೂರು ಸಿಲ್ಕ್ ಸೀರೆ ಉಟ್ಕೊಂಡು ಸಂಕ್ರಾಂತಿ ಬಂತು ರಥೋ ರಥ ಡ್ಯಾನ್ಸ್ ಮಾಡೋಣ ಅಂತ ಬೆಳಗ್ಗೆ ಪ್ಲಾನ್ ಹಾಕ್ಕೊಂಡಿದ್ದೆ. ನಿಜವಾಗ್ಲೂ ಮಾಡೋಕ್ಕೆ ನನಗೆ ಮನಸ್ಸು ಇಲ್ಲ, ಇಂಟ್ರೆಸ್ಟ್ ಇಲ್ಲ, ಏನೂ ಬೇಡ ಅನಿಸುತ್ತೆ. ಏನು ಅಂದರೆ, ಯಾಕೆಂದರೆ ನನಗೆ ಮೊದಲೇ ಗೊತ್ತಲ್ಲ, ರೀಲ್ಸ್ ಮಾಡೋಕ್ಕಿಷ್ಟ, ಯೂಟ್ಯೂಬ್ ಮಾಡೋಕ್ಕಿಷ್ಟ. ನನಗೆ ಕಷ್ಟ ಆಗುತ್ತೆ, ಕಣ್ಣೆಲ್ಲ ಪೇಯ್ನ್ ಬರುತ್ತೆ, ಮನೆ ಕೆಲಸ ಮಾಡಿಕೊಂಡು ಎಲ್ಲವೂ ತೂಗಿಸ್ಕೊಂಡು ಮಾಡೋಕ್ಕೆ ಕಷ್ಟ ಆಗುತ್ತೆ. ಆದರೂ ಮಾಡ್ತಾಯಿರ್ತೀನಿ. ಈ ಫಂಕ್ಷನ್ಗಳಿಗೆ ಯಾರ ರಿಲೇಟಿವ್ಸ್ ಮನೆಗೆ ಹೋದಾಗ ಏನು ಮಾಡ್ತಾರೆ ಅಂದರೆ, ನಾನು ವೀಡಿಯೋಸ್ ಮಾಡ್ಬೇಕಾರೆ ಏನೇನೋ ಅಂತಿರ್ತಾರೆ ಯಾವಾಗಲೂ, ಓ ರೀಲ್ಸ್ ಅನ್ನೋದು, ಆಮೇಲೆ ಬೇರೆಯವ್ರಿಗನ್ನೋ ಥರ ರೀಲ್ಸ್ ರಾಣಿ ಅನ್ನೋದು, ಹಿಂಗೆಲ್ಲ ಮಾತಾಡ್ತಾರೆ. ಹಂಗಾಗಿ ನಂಗೆ ಬೇಜಾರಾಗ್ಬಿಡುತ್ತೆ. ಇನ್ನು ಏನೇನೋ ಮಾತು ಕೇಳಿಬಿಟ್ಟಿದ್ದೀನಿ. ಅದು ಯಾವ ಅವರು ಅದು ಯಾವ ಆ್ಯಂಗಲಲ್ಲಿ ಅವ್ರಿಗೆ ತಪ್ಪಾಗಿ ಕಾಣುತ್ತೋ ನನಗಂತೂ ಗೊತ್ತಿಲ್ಲ. ಇನ್ನೊಂದೇನು ಗೊತ್ತಾ, ಹಳ್ಳಿ ಜಾಸ್ತಿ ಎಜುಕೇಷನ್ ಇಲ್ದಿರೋರು, ಹಳ್ಳಿಗಾಡಿನ ಜನಗಳು ದೃಷ್ಟಿಕೋನನೇ ಬೇರೆ. ಮೊಬೈಲಲ್ಲಿ ಬಂದ ತಕ್ಷಣ ಅವ್ರು ಕೆಟ್ಟವರು, ಅಂದರೆ ಅವ್ರಿಗೆ ಜ್ಞಾನದ ಕೊರತೆ ಇರುತ್ತೆ. ಹಾಗಾಗಿ ಅವರಿಗೆಲ್ಲವೂ ತಪ್ಪಾಗಿ ಕಾಣುತ್ತೆ, ಏನು ಮಾಡೋಕ್ಕಾಗಲ್ಲ. ಕಾಲಾಯ ತಸ್ಮೈ ನಮಃ ಅನ್ನೋರೆಲ್ಲ ಅನ್ನಲಿ, ಆಡೋರೆಲ್ಲ ಆಡಲಿ. ನೋಡಿ ಸ್ವಾಮಿ, ನಾನಿರೋದೇ ಹೀಗೆ.
ಗೈಸ್, ಯಾರೋ ಇದು ಪೈಲ್ಸಿಗೆ ಏನು ಮಾಡಬೇಕು ಅಂತ ಕೇಳಿದರು, ಅದಕ್ಕೆ ಎಕ್ಸಸೈಸು. ಹಿಪ್ಪಿನ ಮೂಲಕನೇ ಹೋಗೋದು, ಈ ಥರ ಮೂಮೆಂಟ್ ಮಾಡಿಕೊಂಡು ಮತ್ತು ಬ್ಯಾಕ್ ಹೋಗಬೇಕು. ಈ ಥರ ಹಿಪ್ಪಲ್ಲೇ ಹೋಗೋದು, ಹಿಪ್ಪಲ್ಲೇ ರಿವರ್ಸ್ ಆಗೋದು, 3 ಸರಿ ಮಾಡಬೇಕು. ಮತ್ತು ಹಿಂಗೆ ಈ ಥರ 3 ರೌಂಡ್ಸ್ ಮಾಡಬೇಕು. ಮತ್ತು ಲಮ್ ಅಂತ ಹೇಳೋದ್ರಿಂದ ಪೈಲ್ಸ್ಗೂ ಕೂಡ ಒಳ್ಳೆಯದು, ಪೇಯ್ನ್ ಹೋಗುತ್ತೆ. ಅಲ್ಲೇನಾದರೂ ಮೊಳಕೆ ಅದು ಇದು ಬಂದರೂ ಕೂಡ ಹೋಗುತ್ತೆ. ಅದು ಯಾವ ಥರ ಮಾಡೋದಂದರೆ, ಕುತ್ಕೊಂಡು ಲಮ್ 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 ಲಮ್. ಕೆಲವ್ರಿಗೆ ಆಗಲ್ಲ ಈ ಥರ ಕುತ್ಕೊಳ್ಳೋಕ್ಕೆ, ಈ ಥರ ಹಿಂಗೆ ಈ ಥರ ಕುತ್ಕೊಳ್ಳೋಕ್ಕಾಗಲ್ಲ. ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಆಗುತ್ತೆ. ನಿಮಗೆ ಹೆಂಗೆ ಕನ್ವೀನಿಯೆಂಟ್ ಅನಿಸುತ್ತೋ ಹಾಗೆ ಮಾಡ್ಬೋದು. ಸ್ಟಾರ್ಟಿಂಗ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೋಗ್ತಾ ಹೋಗ್ತಾ 5 ನಿಮಿಷ, 10 ನಿಮಿಷ, 15 ನಿಮಿಷ ಮಾಡೋದ್ರಿಂದ ನಿಜವಾಗ್ಲೂ ಪೈಲ್ಸಿಂದ ಮುಕ್ತಿ ಹೊಂದ್ತೀರ. ಈ 3 ಎಕ್ಸಸೈಸ್ಗಳನ್ನ ನೀವು ಮಾಡ್ಬೋದು.